ಓಂ ಸಾಯಿರಾಮ್. ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ವಾಸ್ತು ಪ್ರಭುಲಿಂಗ್ ಮಾಡುವ ನಮಸ್ಕಾರಗಳು. ಇವತ್ತಿನ ಒಂದು ದಿನ ನಾವು southwest ನೈರುತ್ಯ ಭಾಗ, ನೈರುತ್ಯ ಭಾಗದ ಒಂದು ಅತಿ ಮುಖ್ಯ, ಅತಿ ಅಂದ್ರೆ ಅತಿ ಮುಖ್ಯವಾದ ಒಂದು ಸಂಗತಿ, ಹೇಗೆ ನಮ್ಮ ಒಂದು ನೈರುತ್ಯ ಭಾಗ ಹೇಗೆ ನಮಗೆ ಒಂದು ಅತಿ ಅದ್ಭುತವಾಗಿ ನಮ್ಮ ಮನೆಗೆ, ನಮ್ಮ ಮನೆಯ ಒಂದು ಲಾಭನೂ ಆಗತ್ತೆ, ನಷ್ಟಕ್ಕೂ ಕಾರಣ ಆಗತ್ತೆ. southwest ನೈರುತ್ಯ ಭಾಗದಿಂದ ನೈರುತ್ಯ ಭಾಗವನ್ನು ನಾವು ಸ್ವಲ್ಪ ಗಮನಕ್ಕೆ ತೆಗೆದುಕೊಳ್ಳಬೇಕು. ಅದನ್ನ ನಾವು ಅಲಕ್ಷ್ಯ ಮಾಡಿದ್ರೆ southwest ಇಂದ, ನೈರುತ್ಯ ಭಾಗದಿಂದ ಹೇಗೆಲ್ಲ ನಮಗೆ ತೊಂದರೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಒಂದು ಹಣಕಾಸಿಗೆ, ಅಂದರೆ ನಮ್ಮ ಒಂದು ಬಿಸ್ನೆಸ್ ಆಗಿರ್ಬೋದು, ನಮ್ಮ ಒಂದು ಕೆಲಸದಲ್ಲಿ ತೊಂದರೆಗಳು, ಹಾಗೆ ಮನೆಯ ಒಂದು ನಮ್ಮೆಲ್ಲರ ಮನೆಯ ಒಂದು ಅಭಿವೃದ್ಧಿಗೆ ಹಾನಿಯಾಗತ್ತೆ. ಯಾಕೆ ಒಂದು southwest ಇಂದ ಇಷ್ಟೆಲ್ಲ ಹಾನಿ? ನಾನು ಮೊನ್ನೆ ಒಂದು ವಿಸಿಟ್ಗೆ ಹೋದಾಗ ಅಲ್ಲಿ ಏನಾಗಿದೆ, ಯಾವ ಒಂದು ರೀತಿಯಲ್ಲಿ ನೈರುತ್ಯ ಭಾಗದ ಒಂದು ನೈರುತ್ಯ ಭಾಗವನ್ನ ಅಲಕ್ಷ್ಯ ಮಾಡಿ ಹೇಗೆ ಒಂದು ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ, ಅದರಿಂದ ಆಗುವ ಒಂದು ಹಾನಿಗಳನ್ನ ತಿಳಿಸ್ತೀನಿ. ಹೇಗೆ ಒಂದು ಇದೊಂದು ದೊಡ್ಡ ಒಂದು ಜಮೀನು, ಒಂದು ಸೈಟ್, ದೊಡ್ಡ ಸೈಟ್. ಏನು ಹೇಗೆ ಅಂದ್ರೆ ಇಲ್ಲಿ 1 2 3 4 5 6 6 ಸೈಟ್ಗಳಿವೆ. 1 2 3 4 5 6 ಸೈಟ್ಗಳು. ಇದು 6 ಸೈಟ್ ಕೂಡ ಒಬ್ಬರದೇ. ಇಲ್ಲಿ ಏನ್ ಮಾಡಿದ್ದಾರೆ, ಇದು 6 ಸೈಟ್ ಅಲ್ಲಿ ನಾವು ಮನೆಯನ್ನ ಹೇಗೆ ನಿರ್ಮಾಣ ಮಾಡಬೇಕು? ನಮ್ಮ ಮನೆ ಯಾವಾಗ್ಲೂ ಕೂಡ southwest ಅಲ್ಲೇ ಇರಬೇಕು. ಅಂದರೆ ನಮ್ಮ ಮನೆ ಹೇಗಿರಬೇಕು ನೋಡಿ, ನಮ್ಮ ಮನೆ ಇಲ್ಲಿ ಮನೆಯನ್ನ ನಿರ್ಮಾಣ ಮಾಡಿ ನೀವು ಕಮರ್ಷಿಯಲ್ ವಾಣಿಜ್ಯ ಮಳಿಗೆ ಆಗಿರ್ಬೋದು ಅಥವಾ ವಸತಿ ಒಂದು ಮನೆಯನ್ನೇ ಆಗಿರ್ಬೋದು. ನಾವೇನ್ ಮಾಡ್ಬೇಕಿಲ್ಲಿ? ಸೌತ್ ವೆಸ್ಟ್ಗೆ ನಮ್ಮ ಮನೆ ಒಂದು ಸೌತ್ ವೆಸ್ಟ್ಗೆ ಇರಬೇಕು. ಈ ರೀತಿಯಾಗಿ ಮನೆ ಇರಬೇಕು, ನಾವು ಕಟ್ಟಡವನ್ನ ನಿರ್ಮಾಣ ಮಾಡಬೇಕು. ಆದರೆ ಇಲ್ಲೇನಾಗಿದೆ, ಈ ರೀತಿಯಾಗಿ ನೋಡಿ, ಈ ರೀತಿಯಾಗಿ ಮನೆಯನ್ನ ಈ ಒಂದು ಉತ್ತರದ ವಾಯುವ್ಯ ಹಾಗೆ ಪಶ್ಚಿಮದ ವಾಯುವ್ಯಕ್ಕೆ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ದೊಡ್ಡ ತಪ್ಪು. ಇಲ್ಲೆಲ್ಲ ಇದೆಲ್ಲ ಸ್ಪೇಸ್ ಓಪನ್ ಇದೆ, ಪರವಾಗಿಲ್ಲ, ನಮಗೆ ಪೂರ್ವಕ್ಕೆ ಓಪನ್ ಇರೋದು ಓಕೆ. ಆದರೆ ನೈರುತ್ಯ ಭಾಗವನ್ನ ಖಾಲಿ ಬಿಟ್ಟು ನೈರುತ್ಯ ಭಾಗದಲ್ಲಿ ಮನೆಯನ್ನ ನಿರ್ಮಾಣ ಮಾಡಬೇಕು. ಆ ಮನೆಯನ್ನ ನೈರುತ್ಯ ಭಾಗವನ್ನ ಖಾಲಿ ಬಿಟ್ಟು ಓಪನ್ ಆಗಿ ಬಿಟ್ಟು ಮನೆಯನ್ನ ಉತ್ತರದ ವಾಯುವ್ಯ ಅಥವಾ ಪಶ್ಚಿಮದ ವಾಯುವ್ಯಕ್ಕೆ ಮನೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಒಂದು ದೊಡ್ಡ ತಪ್ಪು. ನಾವು ನಮ್ಮ ಕಟ್ಟಡವನ್ನ ಸೌತ್ ವೆಸ್ಟ್ಗೆ, ನಮ್ಮ ಸೌತ್ ವೆಸ್ಟ್ಗೆನೆ ನಮ್ಮ ಮನೆ ಇರಬೇಕು. ಈ ರೀತಿಯಾಗಿ ಇರಲೇಬೇಕಾಗುತ್ತೆ. ಇದು ದೊಡ್ಡ ಒಂದು ತಪ್ಪು. southwest ಅನ್ನ ಖಾಲಿ ಬಿಟ್ಟು ಇವರು ಉತ್ತರದ ವಾಯುವ್ಯ ಪಶ್ಚಿಮದ ವಾಯುವ್ಯಕ್ಕೆ ಮಾಡಿದ್ದಾರೆ. ಇದು ದೊಡ್ಡ ತಪ್ಪು. ಇದರಿಂದ ತುಂಬಾ ಅಂದ್ರೆ ತುಂಬಾ ಮನೆಯಲ್ಲಿ ಅನಾನುಕೂಲಗಳು, ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲಿ ತೊಂದರೆ, ಮನೆ ಯಜಮಾನನಿಗೆ ತೊಂದರೆ, ಹಾಗೆ ಹಣಕಾಸಿನಲ್ಲಿ ಆದಾಯದಲ್ಲಿ ತೊಂದರೆ, ಮುಖ್ಯವಾಗಿ ಆರೋಗ್ಯ ಹೆಲ್ತ್ ಕೂಡ ತೊಂದರೆ ಆಗತ್ತೆ. ಹೀಗಾಗಿ ಅದು ಒಂದು ಚಿಕ್ಕ ಸೈಟ್ ಇದ್ರೂ ಕೂಡ, ದೊಡ್ಡ ಸೈಟ್ ಇದ್ರೂ ಕೂಡ ನೀವು ನಿಮ್ಮ ಮನೆಯನ್ನ southwest ನೈರುತ್ಯ ಭಾಗದಲ್ಲೇ ನೀವು ಮನೆಯನ್ನ ನಿರ್ಮಾಣ ಮಾಡಬೇಕು. ನೀವು ಉತ್ತರಕ್ಕೆ ಖಾಲಿ ಜಾಗ ಬಿಡಿ, ಪೂರ್ವಕ್ಕೂ ಬಿಡಿ, ತೊಂದರೆ ಇಲ್ಲ. ಆದರೆ southwest ನೈರುತ್ಯ ಭಾಗದಲ್ಲಿ ಮನೆ ಇರಲೇಬೇಕು. ಅದು ದೊಡ್ಡ ಜಮೀನಿದ್ರು ಕೂಡ ಅಥವಾ ಚಿಕ್ಕ ಜಾಗ ಇದ್ರೂ ಕೂಡ southwest ಅಲ್ಲೇ ನಾವು ಮನೆಯನ್ನ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು.
ಹಾಗೆ ಇವಾಗ ಈಗ ಒಂದು ಏನಪ್ಪಾ, ನಮ್ಮ ಮನೆ ಈಗ ಕಟ್ಟಡ ನಿರ್ಮಾಣ ಆಗಿದೆ. ನಾನು ಮೊನ್ನೆ ವಿಸಿಟ್ಗೆ ಹೋದಾಗ ನೋಡಿದೆ, ಇವಾಗ ಇಲ್ಲಂತೂ ನಿರ್ಮಾಣ ಆಗಿದೆ. ಈಗ ಇಲ್ಲಿ southwest ಅಲ್ಲಿ ಖಾಲಿ ಇದೆ, ಅವ್ರದೇ ಜಾಗ. ಇದೆಲ್ಲ 6 ಸೈಟ್ಗಳು ಅವ್ರದ್ದೇ. ಇವಾಗ ಏನಪ್ಪಾ, ಏನೀಗ ಈಗ ನಮ್ಮ ಒಂದು ಸೈಟ್, ನಮ್ಮ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡಿದ್ದೀವಿ. southwest ಅಲ್ಲಿ ನೈಋತ್ಯದಲ್ಲಿ ಖಾಲಿ ಜಾಗ ಇದೆ. ಇವಾಗ ಏನ್ ಮಾಡೋದು? ಏನಪ್ಪಾ ಅಂದ್ರೆ ಇಲ್ಲಿ ಏನಾಗಿದೆ, ಈಗ ಇಲ್ಲಿ 3 ಫ್ಲೋರ್ಸ್ ಬಿಲ್ಡಿಂಗ್ ಆಗಿದೆ, 3 ಅಂತಸ್ತಿನ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಇವಾಗ ಏನಪ್ಪಾ ಮಾಡೋದು ಅಂದರೆ ಇಲ್ಲಿ ಒಂದು ದೊಡ್ಡದಾದ ಒಂದು ಕಾಂಪೌಂಡ್ ಗೋಡೆಯನ್ನ ಪಶ್ಚಿಮಕ್ಕೆ ಹಾಗೆ ದಕ್ಷಿಣಕ್ಕೆ ಒಂದು ದೊಡ್ಡದಾಗಿ, ದಕ್ಷಿಣಕ್ಕೆ ಹಾಗೆ ಪಶ್ಚಿಮಕ್ಕೆ ಒಂದು ದೊಡ್ಡದಾಗಿ ಒಂದು ಕಾಂಪೌಂಡ್ ಗೋಡೆಯನ್ನ ಹಾಕಬೇಕು. ಮೊದಲನೆಯದಾಗಿ ಕಾಂಪೌಂಡ್ ಗೋಡೆಯನ್ನ ಹಾಕಬೇಕು. ಹಾಗೆ ನೆಕ್ಸ್ಟ್ ಈ ಒಂದು ಜಾಗದಲ್ಲಿ southwest ಜಾಗದಲ್ಲಿ ಇದು 3 ಅಂತಸ್ತಿನ ಕಟ್ಟಡ ಇದೆ. ಇಲ್ಲಿ 4 ಅಥವಾ 5 ಅಂತಸ್ತಿನ ಕಟ್ಟಡವನ್ನ ಈ ಕಟ್ಟಡಗಿನ್ನ ಜಾಸ್ತಿ ಎತ್ತರವಾಗಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಬೇಕು. ಮೊದಲನೇದಾಗಿ ಕಾಂಪೌಂಡ್ ಗೋಡೆಯನ್ನ ವೆಸ್ಟ್ ಗೋಡೆಗೆ ಹಾಗೆ ಸೌತ್ ಗೋಡೆಗೆ ಎಲ್ ಶೇಪ್ ಕಾಂಪೌಂಡ್ ಗೋಡೆ ಬೇಕೇ ಬೇಕು. ಹಾಗೆ ನೆಕ್ಸ್ಟ್ ಮುಂದಿನ ಒಂದು ದಿನದಲ್ಲಿ ಅವರು ಈ ಒಂದು ನೈಋತ್ಯ ಖಾಲಿ ಇದ್ದಂತ ಸ್ಥಳದಲ್ಲಿ ಈ ಕಟ್ಟಡಗಿನ್ನ ಜಾಸ್ತಿ ಎತ್ತರವಾಗಿ ಈ ಕಟ್ಟಡವನ್ನ ನಿರ್ಮಾಣ ಅತಿ ಬೇಗನೆ ಮಾಡಲೇಬೇಕು. ಇದರಿಂದ ಮಾತ್ರ ಈ ಒಂದು ಕಟ್ಟಡದಿಂದ ಬರ್ತಕ್ಕಂತ ಇಲ್ಲಿ ನೈಋತ್ಯ ಭಾಗ ಖಾಲಿ ಜಾಗವನ್ನು ಬಿಟ್ಟಿದ್ದು ಒಂದು ಅದರಿಂದ ಆಗ್ತಕ್ಕಂತ ಒಂದು ಅನಾನುಕೂಲಗಳು ತಪ್ಪುತ್ತೆ. ಹೀಗಾಗಿ ಯಾರು ಕೂಡ ನೈಋತ್ಯವನ್ನ ಖಾಲಿ ಬಿಟ್ಟು ಉತ್ತರಕ್ಕೆ, ಪೂರ್ವಕ್ಕೆ, ವಾಯುವ್ಯಕ್ಕೆ ಅಥವಾ ಈಶಾನ್ಯಕ್ಕೆ ಅಥವಾ ಆಗ್ನೇಯಕ್ಕೆ ಮನೆಯನ್ನ ನಿರ್ಮಾಣ ಮಾಡಬೇಡಿ.
ನೈಋತ್ಯಕ್ಕೆ ಮನೆಯನ್ನ ನಿರ್ಮಾಣ ಮಾಡಲೇಬೇಕು. ಈ ಒಂದು ನೈಋತ್ಯ ಭಾಗದ ಒಂದು ಚಿಕ್ಕ ಮಾಹಿತಿ, ಆದರೆ ಪ್ರಮುಖವಾದ ಒಂದು ಅತಿ ಮುಖ್ಯವಾದ ಮಾಹಿತಿ. ಹೀಗಾಗಿ ಎಲ್ಲರೂ ಕೂಡ ಈ ಒಂದು ಸಲಹೆಯನ್ನ ಪಾಲನೆ ಮಾಡಿ. ಇದು ಅತಿ ಮುಖ್ಯ, ಮನೆಯನ್ನ ನಿರ್ಮಾಣ ಮಾಡಲು ಅತಿ ಮುಖ್ಯ. ವಾಯುವ್ಯದಲ್ಲಿ, ಈಶಾನ್ಯದಲ್ಲಿ, ಆಗ್ನೇಯದಲ್ಲಿ ಮನೆಯನ್ನ ನಿರ್ಮಾಣ ಮಾಡಿದ್ರೆ ಕಾಂಪೌಂಡ್ ಗೋಡೆಯನ್ನ ಪಶ್ಚಿಮಕ್ಕೆ ಅಥವಾ ದಕ್ಷಿಣಕ್ಕೆ, ಪಶ್ಚಿಮಕ್ಕೆ ಮತ್ತು ದಕ್ಷಿಣಕ್ಕೆ, ಹಾಗೆ ನಿಮ್ಮ ಒಂದು ಕಟ್ಟಡ ಆಗ್ನೇಯಕ್ಕಿದ್ರೆ ಪಶ್ಚಿಮಕ್ಕೆ ದಕ್ಷಿಣಕ್ಕೆ, ಇಲ್ಲಿ ಈಶಾನ್ಯಕ್ಕಿದ್ರು ಕೂಡ ಪಶ್ಚಿಮಕ್ಕೆ ದಕ್ಷಿಣಕ್ಕೆ, ಈಗ ವಾಯುವ್ಯದಲ್ಲಿ ಪಶ್ಚಿಮಕ್ಕೆ ದಕ್ಷಿಣಕ್ಕೆ ಕಾಂಪೌಂಡ್ ಗೋಡೆಯನ್ನ ಹಾಕಿ. ಕಾಂಪೌಂಡ್ ಗೋಡೆ ಹಾಕುವುದರಿಂದ ತುಂಬಾ ನಿಮ್ಗೆ ಅಲ್ಲಿಂದ ಆಗ್ತಕ್ಕಂತ ಒಂದು ನೆಗೆಟಿವ್ ಒಂದು ಅನಾನುಕೂಲಗಳು ತಪ್ಪುತ್ತೆ. ಹೀಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನ ನೀವು ನಿಮ್ಮ ಒಂದು ಕಟ್ಟಡ ನಿರ್ಮಾಣದಲ್ಲಿ ಬಳಸಿಕೊಳ್ಳಿ. ಹಾಗೆ ನಿಮ್ಮ ಒಂದು ನನಗೆ ಎಲ್ಲ ನನ್ನ ಕರ್ನಾಟಕದ ಎಲ್ಲ ನನ್ನ ಕನ್ನಡ ಜನತೆಗಳು ನನಗೆ ತುಂಬಾ ಒಂದು ನಿಮ್ಮ ಪ್ರೀತಿ ವಿಶ್ವಾಸವನ್ನ ತೋರಿಸ್ತಾ ಇದ್ದೀರಾ. ಮುಂದಿನ ಒಂದು ದಿನಗಳಲ್ಲಿ ವಾಸ್ತುಶಾಸ್ತ್ರದ ಒಂದು ವಿಡಿಯೋಗಳನ್ನ, ಒಂದು ಪರಿಕಲ್ಪನೆಗಳನ್ನ ನಿಮ್ಮ ಮುಂದೆ ತರುತ್ತೇನೆ. ಹಾಗೆ ಯಾರಿಗಾದರೂ ಹೊಸದಾಗಿ ನೀಲಿ ನಕ್ಷೆ, ಹಾಗೆ ತುಂಬಾ ಜನ ನನಗೆ ಕಮರ್ಷಿಯಲ್ ವಾಣಿಜ್ಯ ಮಳಿಗೆಯ ವಿನ್ಯಾಸವನ್ನ ಕೇಳ್ತಾ ಇದ್ದೀರಾ. ನಮ್ಮ ಹತ್ರ ವಾಣಿಜ್ಯ ಮಳಿಗೆಯ ಎಲ್ಲ ಒಂದು ಕಮರ್ಷಿಯಲ್ ಶಾಪ್ಸ್ ಆಗಿರ್ಬೋದು, ಶೋರೂಮ್ಸ್ ಆಗಿರ್ಬೋದು, ವಾಣಿಜ್ಯ ಮಳಿಗೆಯ ವಿನ್ಯಾಸಗಳು ಸಿಗುತ್ತದೆ. ಯಾರಿಗಾದರೂ ಬೇಕಿದ್ದಲ್ಲಿ ನಮ್ಮನ್ನ ಸಂಪರ್ಕ ಮಾಡಿ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.